ಸತತವಾಗಿ ನಮ್ಮ ಜಿಲ್ಲೆಯವರಾದ ಉಪಲೋಕಾಯುಕ್ತ ಸಾಹೇಬರು ಭೇಟಿಗಳು ಮತ್ತು ಎಲ್ಲ ರೀತಿಯಲ್ಲೂ ಎಚ್ಚರಿಕೆ ಕೊಟ್ಟರೂ ಕೂಡ ಎಚ್ಚೆತ್ತುಕೊಳ್ಳದ ಜಿಲ್ಲಾಡಳಿತ. ಮುಖ್ಯವಾಗಿ ನಮಗೆ ಈ ಮಾಲೂರು ತಾಲೂಕಿನ ಗಣಿ ಮಾಲೀಕರ ಅಕ್ರಮ ಗಣಿಗಾರಿಕೆ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಇದಕ್ಕೆ ಪೂರಕವಾದಂಥ ಇಲಾಖೆಗಳು ಕೂಡ ಇದೆ. ಅದು ಪೊಲೀಸ್ ಇಲಾಖೆ, ಅರಣ್ಯ ಬೆಸ್ಕಾಂ ಇಲಾಖೆ. ಬೆಸ್ಕಾಂ ಇಲಾಖೆಯಲ್ಲಿ ಲಕ್ಷಾಂತರ ರೂಪಾಯಿ ಕ್ವಾರಿ ಮಾಲೀಕರದು ಮತ್ತು ಕ್ರಷರ್ ಮಾಲೀಕರದು ಪೆಂಡಿಂಗ್ ಬೆಸ್ಕಾಂ ಬಿಲ್ ಇದೆ. ಆದರೆ ಅವ್ರ ಹತ್ರ ವಸೂಲಿ ಮಾಡಲ್ಲ. ರೈತರನ್ನ 1000ಕ್ಕ, 2000ಕ್ಕ, 3000ಕ್ಕ ಮೋಟ್ರುಗಳೆಲ್ಲ ಕಿತ್ಕೊಂಬಂದು ಇದೇ ಕನ್ನಯ್ಯ ಮತ್ತು ಆಂಜಪ್ಪನವರು ಹಿಂಸೆ ಕೊಡ್ತಾ ಇದ್ದಾರೆ ರೈತರಿಗೆ. ಈ ಮಾಲೀಕರ ಹತ್ರ ಯಾಕೆ ವಸೂಲಿ ಆಗ್ತಾ ಇಲ್ಲ ಒಂದು. ಎರಡನೇದು, ಅರಣ್ಯ ಇಲಾಖೆಯಲ್ಲಿ ಕೊರಚನೂರು ಸರ್ವೆ ನಂಬರ್ 10ರಲ್ಲಿ ಗಣಿ ಮಾಲೀಕರಿಗೆ ಮಂಜೂರಾತಿ ಆಗಿದೆ ಗಣಿಗಾರಿಕೆಗೆ. ಆದರೆ ಅರಣ್ಯ ಇಲಾಖೆ 7ರಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಇದು ಅಕ್ಷಮ ಅಪರಾಧ. ಯಾಕಂದರೆ ರೈತರಿಗೆ ರಾತ್ರೋರಾತ್ರಿ ತನ್ನ ಪೊಲೀಸ್ ಬಳಗ ಮತ್ತು DFO ಎಲ್ಲ ಗಾರ್ಡ್ಗಳನ್ನು ಬಳಸ್ಕೊಂಡು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಲಕ್ಷಾಂತರ ರೂಪಾಯಿ ಬೆಲೆ ಬಾಳಿರುವ ಬೆಳೆಗಳನ್ನ ನಾಶ ಮಾಡಿ ಅವ್ರು ಫೆನ್ಸಿಂಗ್ ಹಾಕ್ತಾರೆ. ಆದರೆ ಇಲಾಖೆಯಲ್ಲಿ ನಡೀತಾ ಇರೋ ದ್ವಾಪಸಂದ್ರದ 29 ಸರ್ವೆ ನಂಬರ್, ಇದು ಕೊಂಡರಾಜನಹಳ್ಳಿ ಸರ್ವೆ ನಂಬರ್ 7ರಲ್ಲಿ ಇದುವರೆಗೂ ಕ್ರಮ ವಹಿಸಿಲ್ಲ. ನಾವು ಈಗಾಗಲೇ ದೂರು ಕೊಟ್ಟಿದ್ದೀನಿ, ಅದು ಕ್ರಮ ವಹಿಸದೆ ಸುಮ್ಮನೆ ಇದ್ದಾರೆ ಮೇಡಮ್ ಅವರು. ಯಾಕೆ ಏನು ಅಂತ ಗೊತ್ತಿಲ್ಲ. ಇದಕ್ಕೆಲ್ಲ ಒತ್ತಡ ನಿಮ್ಗೆ ಗೊತ್ತಿದೆ. ಮಾಲೂರು ಪ್ರಭಾವಿ ಶಾಸಕರು ಮತ್ತು ಗಣಿ ಮಾಲೀಕರೊಂದಿಗೆ ಇರುವಂಥ ಸಂಬಂಧಗಳು ಅರಣ್ಯ ಇಲಾಖೆಗೆ. ಅವರು ಈ ಕೂಡಲೇ ತೆರವು ಮಾಡಿ ಇದನ್ನು ತೋರಿಸ್ಲಿ, ಬೆಸ್ಕಾಮ್ ಆಗಲಿ ಮತ್ತು ಅರಣ್ಯ ಇಲಾಖೆ ಆಗಲಿ. ಇತರೆ ವಿಷಯಕ್ಕೆ ಬಂದರೆ ನಮ್ಮ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳು ಕೂಡ ಅಕ್ರಮ ಗಣಿಗಾರಿಕೆ ಬಗ್ಗೆ ಸುಮಾರು ದೂರುಗಳು ಕೊಟ್ಟಿದ್ದೀವಿ. ಟಾಸ್ಕ್ ಫೋರ್ಸ್ ಸಭೆ ಮಾಡದೆ ಇನ್ನೂ ಹಾಗೆ ಕುಂತ್ಕೊಂಡಿದ್ದಾರೆ. ಆಮೇಲೆ ಜಿಲ್ಲಾಧಿಕಾರಿಗಳು ಕೂಡ ಲ್ಯಾಂಡ್ ಕೇಸ್ಗಳಿರುವಂಥ ಒಬ್ಬ ಶಾಸಕರ ಮನೆ ಮಾಂಸದ ಊಟಗಳಿಗೆಲ್ಲ ಹೋಗ್ತಾರೆ ಅಂದರೆ ಇನ್ನೇನು ನ್ಯಾಯ ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಅರ್ಧ ಕೊತ್ತೂರು ಜಾಮೀನು ಮೇಲೆ ಇದ್ದಾರೆ ಮಾನ್ಯ ಶಾಸಕರು. ನಾಗಮ್ಮ ಅವ್ರ ತಂಗಿದು ಕೇಸು ಹೈಕೋರ್ಟಲ್ಲಿ. ಈ ಥರದ್ದು ಇರೋವಂಥ ಕೇಸುಗಳಿರೋ ಅಂಥ ಇವ್ರಿಗೆ ನಮ್ಮ ಜಿಲ್ಲಾಡಳಿತ ಹೋಗಿ ಅಲ್ಲಿ ಮಾಂಸದ ಊಟ ತಿಂದ್ಬಿಟ್ಟು ಬರ್ತಾರೆ ಅಂದರೆ ಏನು ಅರ್ಥ ಹೇಳಿ, ನೀವೇ ಹೇಳಿ. ನಾವು ಯಾರ ಹತ್ರ ನಿರೀಕ್ಷೆ ಮಾಡ್ಬೋದು? ನ್ಯಾಯ ಕೇಳಕ್ಕೆ ನಾವು ಜಿಲ್ಲಾಧಿಕಾರಿಗಳ ಹತ್ರ ಹೋಗ್ಬೇಕು. ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಇಲಾಖೆ ಕೊಡೋದಾ? ಅವ್ರು ಏನು ಕ್ರಮ ಕೈಗೊಳ್ತಾನೆ? ಅವರು ಒಂದು ತಂಡ ರಚನೆ ಮಾಡಿ ತಕ್ಷಣ ಇದು ನಿಯಮಾವಳಿಗಳು ಉಲ್ಲಂಘನೆ ಆಗ್ತಾ ಇದೆಯಾ, ಇದು ಏನಾಗ್ತಾ ಇದೆ ಅಂತ ಕ್ರಮ ವಹಿಸಬೇಕಾಗಿರೋದು ಸಂವಿಧಾನಿಕ ಹುದ್ದೆ ಹೊಂದಿರೋ ಅವ್ರ ಕರ್ತವ್ಯ. ಅದು ಬಿಟ್ಟು ಇವ್ರ ಥರ ಇನ್ನು ಯಾರು ಉಲ್ಲಂಘನೆ ಅವ್ರಿಗೆ ಫಾರ್ವರ್ಡ್ ಮಾಡೋದು ಅರ್ಜಿಗಳು. ಏನಿದೆ ಈ ನಮ್ಮ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ? ಅವ್ರದ್ದೇ ಸರ್ಕಾರ ಇರೋದ್ರಿಂದ ಅವರು ನಮ್ಮ ಉಸ್ತುವಾರಿ ಸಚಿವರಂತೂ ನಿಮ್ಗೆ ಗೊತ್ತೇ ಇದೆ, KDP ಸಭೆಗಳು 3 ಮಾಡಿದ್ದಾರೆ 2 ವರ್ಷದಲ್ಲಿ. ಅವ್ರ ಸರ್ಕಾರ ಮುಗಿದೆ, 5 ವರ್ಷಕ್ಕೆ ಇನ್ನೊಂದು 3 ಮಾಡ್ತಾರೇನೋ. ಜನರ ಬಗ್ಗೆ ಜನರು ಕೂಡ ಎಚ್ಚೆತ್ಕೊಳ್ಬೇಕು. ನಾವೇನು ಇಬ್ಬರೇ ಮೂರೇ ಮಾತಾಡೋದಲ್ಲ, ಜನರ ಬಗ್ಗೆನೂ ನೀವು ಬೆಳಕು ಚೆಲ್ಲಿ. ಯಾಕಂದರೆ ಉಸ್ತುವಾರಿ ಟೂರಿಂಗ್ ಟ್ಯಾಕೀಸ್ ಹಾಕಿದ್ದಾರೆ, ಅವ್ರು ಬರೋದೇ ಇಲ್ಲ ನಮ್ಮ ಜಿಲ್ಲೆಗೆ. ಆಯಾ ಕಾಂಗ್ರೆಸ್ ಶಾಸಕರುಗಳೇ ಇಲ್ಲಿ ಸರ್ವಾಧಿಕಾರಿಗಳಾಗಿದ್ದಾರೆ. ಜನರ ಪರವಾಗಿ ಯಾರಿಗೂ ಧ್ವನಿ ಇಲ್ಲ. ಇವ್ರಿಗೇನು ಧ್ವನಿ ಇದ್ದಿದ್ರೆ ಈ ಥರ ಅಕ್ರಮಗಳಾಗ್ತಾ ಇರಲಿಲ್ಲ. ಅಲ್ಲ, ನಮ್ಗೆ ಗೊತ್ತಿರೋ ಮಟ್ಟಿಗೆ ಅಪರಾಧ ಹೊಂದಿದ 1 to 4 ಆಗಿರೋ ಅಧಿಕಾರಿನೇ ಇಲ್ಲಿ ನಗರಸಭೆಗೆ ಹಾಕ್ಕೊಂಡಿದ್ದಾರೆ. ಅವ್ರ ಮೇಲೆ ಆರೋಪ ಇದಿದೆ, ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟೆ ದೂರು, ಆ ಅರ್ಜಿಗಳು ಅವ್ರಿಗೆ ಫಾರ್ವರ್ಡ್ ಮಾಡ್ತಾರೆ. ಲೋಕಾಯುಕ್ತರು ಕೂಡ ಸುಮೋಟೋ ಕೇಸ್ ಹಾಕ್ಕೊಂಡಿದ್ದಾರೆ. ಅಂದರೆ ಲೋಕಾಯುಕ್ತರು ಇವ್ರಿಗೇನು ಅನ್ಸ್ಬಿಟ್ಟಿದೆ ನಮ್ಮ ಜಿಲ್ಲಾಡಳಿತಕ್ಕೆ? ಅಲ್ಲ, ನಿಮ್ಗೆ ಗೊತ್ತಿರೋ ಹಂಗೆ ಹೇಳಿ ಅಷ್ಟೆ. ನಾವು ಯಾರ ಮೇಲೆ ಬ್ಲೇಮ್ ಮಾಡಲ್ಲ. ನಡೀತಾ ಇಲ್ಲ, ಏನೂ ಜಾರಿ ಆಗ್ತಾ ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ಆ ರಾಜಧನ ಸುಮಾರು ನೋಟಿಸ್ಗಳು ಕೊಟ್ಟು 7 ದಿನದಲ್ಲಿ ನಿಲ್ಲಿಸ್ತೀನಿ ಅಂತೇಳಿ ಇದೇ ಕೋದಂಡರಾಮಯ್ಯರು ಕೊಟ್ಟಿದ್ದರು. ಯಾರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ನಾನು ಮಾಹಿತಿ ಕೇಳಿದ್ದೀನಿ. ನೋಡಿ, ಮಾಹಿತಿ ಕೇಳಿದರೆ ಅವರು ನಮಗೆ ಕೊಡೋದೇ ಇಲ್ಲ. ನೋಟಿಸ್ ಕೊಟ್ಟು ಡಿಲೇ ಮಾಡಿ ಕೊಡೋದು. 69 ಕ್ವಾರಿ ನಿಲ್ಲಿಸಿದ್ರೆ ರಾಜಧನ ಕಟ್ಟಿರೋದು, ಮೂಲಭೂತ ಸೌಕರ್ಯಗಳು ಏನಾದರೂ ಇದು ಮಾಡಿರೋದು ಕೊಡಿ, ಏನು ಕ್ರಮ ವಹಿಸಿದ್ರೆ ಅಂದರೆ ಅದ್ರ ಬಗ್ಗೆ ಸತಾಯಿಸೋದು, ಮಾಹಿತಿಗಳು ಕೊಡ್ತಾ ಇಲ್ಲ, ನಿರಾಕರಣೆ. ನಮಗೆ ಮುಖ್ಯವಾಗಿ ಅರಣ್ಯ ಇಲ್ಲ, ಇದು ಗಣಿಗಾರಿಕೆ ನಿಲ್ಲಬೇಕು, ಬೆಂಚಿಂಗ್ ಸಿಸ್ಟಮ್ ಆಗಿ ಹೊಸದಾಗಿ ಮಾಡ್ಕೊಳ್ಳಿ. ಇದು ಬೆಂಚಿಂಗ್ ಸಿಸ್ಟಮ್ ಇಲ್ಲ, ಬಫರ್ ಝೋನ್ ಇಲ್ಲ. ಹಲವು ಮಾನವ ಹತ್ಯೆಗಳಿಗೆ, ಕಾರ್ಮಿಕ ಹತ್ಯೆಗಳಿಗೆ ಕಾರಣ ಆಗಿರೋ ಈ ಕ್ವಾರಿಗಳ ಕೂಡಲೇ ನಿಲುಗಡೆ ಆಗಬೇಕು. ಸರ್, ಫೆನ್ಸಿಂಗ್ ಜೊತೆಗೆ ಬಫರ್ ಝೋನ್ ಬಿಟ್ಟಿರ್ತಾರಲ್ಲ, ಅದು ಬೆಂಚಿಂಗ್ ಸಿಸ್ಟಮ್ ಮಾಡಿಕೊಂಡು ಬಫರ್ ಝೋನ್ ಬಿಟ್ಟು 1 ಎಕರೆ 20 ಗುಂಟೆ, 6 ಎಕರೆ ಮಂಜೂರಾತಿ ಆಗಿರುತ್ತೆ ಒಬ್ಬನಿಗೆ. 1 ಎಕರೆ 20 ಗುಂಟೆ ಬಫರ್ ಝೋನ್ ಇರಬೇಕು, ಆ ಭಾಗದಲ್ಲಿ ಫೆನ್ಸಿಂಗ್ ಹಾಕೋದು. ಇವ್ರು ಅದನ್ನು ತಿಂದಾಕಿದಾರಲ್ಲ ಸರ್, ಬಫರ್ ಝೋನು ಇಲ್ಲ, ಬೆಂಚಿಂಗ್ ಸಿಸ್ಟಮು ಇಲ್ಲ.